ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪಾ ಅಂದ್ರೆ ಗಜಕೇಸರಿ ಯೋಗ. ಗಜಕೇಸರಿ ಯೋಗ ನಮ್ಮ ಜಾತಕದಲ್ಲಿ ಯಾವ ಕಾಂಬಿನೇಷನ್ ಇದ್ರೆ ನಮಗೆ ಅದು ಅಪ್ಲಿಕೇಬಲ್ ಆಗುತ್ತೆ, ಮತ್ತೆ ಯಾವ ಟೈಮಿಂಗ್ಸ್ ಅಲ್ಲಿ ನಮಗೆ ಗಜಕೇಸರಿ ಯೋಗದಿಂದ ಫಲ ಸಿಗುತ್ತೆ. ಸಾಮಾನ್ಯವಾಗಿ ಗಜಕೇಸರಿ ಯೋಗ ಇದೆ ಅಂತಾರೆ, ಬಟ್ ನಮ್ಗೇನು ರಿಸಲ್ಟ್ ಸಿಗ್ತಾ ಇರಲ್ಲ ಅಂತ ಹೇಳ್ತಾರೆ. ಇವತ್ತು ನಾನು ನಿಮ್ಗೆ ಹೆಂಗೆ ಗಜಕೇಸರಿ ಉಂಟಾಗುತ್ತೆ ಜಾತಕದಲ್ಲಿ, ಮತ್ತೆ ಯಾವ ಸಮಯದಲ್ಲಿ ಆ ಗಜಕೇಸರಿ ಯೋಗ ಫಲ ಸಿಗುತ್ತೆ, ಯಾರ ಜಾತಕದಲ್ಲಿ ಗಜಕೇಸರಿ ಯೋಗ ಇದೆ ಅವ್ರಿಗೆ ಸಿರಿ ಸಂಪತ್ತು ಆಯುಸ್ಸು ಆರೋಗ್ಯ ನೆಮ್ಮದಿ ಜೊತೆಲೇ ಇರುತ್ತೆ. ಅದು ಸಮಯ ಇಂಪಾರ್ಟೆಂಟ್. ಗಜಕೇಸರಿ ಯೋಗ ಇರುತ್ತೆ ಜಾತಕದಲ್ಲಿ, ಬಟ್ ಯಾವ ಪೀರಿಯಡ್ ಅಲ್ಲಿ ಇರುತ್ತೆ, ಯಾವ ಆ ಪೀರಿಯಡ್ ನಮ್ಗೆ ಯಾವಾಗ ಬರುತ್ತೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಅದು ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಗಜಕೇಸರಿ ಯೋಗ ಗುರು ಗುರು ಮತ್ತೆ ಚಂದ್ರ ಇವರಿಬ್ಬರ ಕಾಂಬಿನೇಷನ್ಸ್ ಇಂದ ಉಂಟಾಗುತ್ತೆ ಗಜಕೇಸರಿ ಯೋಗ. ಯಾವ ನಿಮ್ಮ ರಾಶಿ ಕುಂಡಲಿಯಲ್ಲಿ ಗುರು ಮತ್ತೆ ಚಂದ್ರ ಕೇಂದ್ರದಲ್ಲಿದ್ರೆ ನಿಮಗೆ ಗಜಕೇಸರಿ ಯೋಗ ಉಂಟಾಗುತ್ತೆ. ನಾನು ಇವತ್ತು ನಿಮ್ಗೆ ವಿತ್ ಎಕ್ಸಾಂಪಲ್ ಬರ್ ತೋರಿಸ್ತಾ ಇದ್ದೀನಿ, ನೀವು ಚೆಕ್ ಮಾಡ್ಕೋಬಹುದು. ನಿಮ್ಮ ಕುಂಡಲಿ ಹಾಕಿ ಗುರು ಮತ್ತೆ ಚಂದ್ರ ಎಲ್ಲಿದ್ದಾರೆ, ನಮಗೂ ಗಜಕೇಸರಿ ಯೋಗ ಇದೆ ಅಂತ ಸಿಂಪಲ್ ಆಗಿ ನೀವೇ ತಿಳ್ಕೊಬಿಡ್ಬೋದು. ನೋಡಿ, ಈಗ ಗುರು ಗುರು ಏನಾದ್ರೂ ಮೇಷದಲ್ಲಿದ್ದಾರೆ ಅನ್ಕೊಳ್ಳಿ. ಗುರು ಗುರು ಮೇಷ, ಮತ್ತೆ ಚಂದ್ರ ಕರ್ಕಾಟಕ. ಇದು ಚಂದ್ರನ ಮನೆ ಅಂತ ಚಂದ್ರ ಬರ್ದೆ ಅಂತಲ್ಲ, ಎಲ್ಲಾದ್ರೂ ಸರಿನೇ. ಅದು ನೆಕ್ಸ್ಟ್ ಇನ್ನೊಂದು ಎಕ್ಸಾಂಪಲ್ ಬರೀತೀನಿ, ಆಗ ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಗುರುವಿಂದ ಚಂದ್ರ ನೀವು ಲೆಕ್ಕ ಹಾಕಿದಾಗ ಕೇಂದ್ರದಲ್ಲಿ ಬರ್ಬೇಕು. ಕೇಂದ್ರ ಅಂದ್ರೆ ಏನು? Combinations one four seven ten. ನೋಡಿ, ಗುರು ಒಂದನೇ ಮನೆ ಅಂತ ತಗೊಳ್ಳೋಣ. ಒಂದು ಎರಡು ಮೂರು ನಾಲ್ಕು ಬಂತು. ನೋಡಿ, ಒಂದು ಎರಡು ಮೂರು ನಾಲ್ಕನೇ ಮನೆ ಕಾಂಬಿನೇಷನ್ಸ್ ಬಂದ್ರೆ ಗಜಕೇಸರಿ ಯೋಗ ಉಂಟಾಗುತ್ತೆ. ನೆಕ್ಸ್ಟ್ ಇನ್ನು ಇನ್ನೊಂದು ಕ್ರಾಸ್ ಚೆಕ್ ಮಾಡ್ಬೋದು, ಚಂದ್ರನಿಂದ ಗುರು ಎಲ್ಲಿ ಬರುತ್ತೆ ಅಂತ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ನೋಡಿ, ನಾಲ್ಕು ಬಂತು. ಗುರುವಿನಿಂದ ಚಂದ್ರ ನಾಲ್ಕು, ಚಂದ್ರನಿಂದ ಗುರು ಹತ್ತು. ಈ ರೀತಿ ಬಂದ್ರೆ ನಿಮ್ಗೆ ಗಜಕೇಸರಿ ಯೋಗ ಇದೆ ಅಂತ ತಿಳ್ಕೊಬೋದು. ಮತ್ತೆ ಇನ್ನೊಂದು ಬರೀತೀನಿ ನೋಡಿ, ಉಶ್ ವೃಶ್ಚಿಕದಲ್ಲಿ ಏನಾದ್ರೂ ಗುರು ಇದೆ, ಅದು ಎಕ್ಸಾಂಪಲ್ ಒನ್ನು. ವೃಶ್ಚಿಕದಲ್ಲಿ ಏನಾದ್ರೂ ಗುರು ಇದೆ, ಕುಂಭದಲ್ಲಿ ಚಂದ್ರ ಇದೆ ಅಂತ ಅನ್ಕೊಳ್ಳೋಣ.
ಕುಂಭದಲ್ಲಿ ಚಂದ್ರ ಇದೆ. ಈಗ ನೋಡಿ, ಗುರುವಿನಿಂದ ಚಂದ್ರ ಲೆಕ್ಕ ಹಾಕೋಣ. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಬಂತು. ಮತ್ತೆ ಚಂದ್ರನಿಂದ ಗುರು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಈ ರೀತಿ ಕಾಂಬಿನೇಷನ್ಸ್ ಇದ್ದಾಗಲೂ ನಿಮಗೆ ಗಜಕೇಸರಿ ಯೋಗ ಉಂಟಾಗುತ್ತೆ. ಮತ್ತೆ ಗುರು ಮತ್ತೆ ಚಂದ್ರ ಒಂದೇ ಮನೇಲಿ ಇರ್ತಾರೆ. ಗುರುವಿನ ಜೊತೆ ಚಂದ್ರ, ತುಲಾ ರಾಶಿಯ ಉದಾಹರಣೆಗೆ ಗುರು ಇಲ್ಲೇ ಚಂದ್ರ ಇದ್ರೆ ಒಂದನೇ ಮನೆ, ಒಂದನೇ ಮನೆಯಲ್ಲೇ ಇದ್ರೆ ಇಬ್ರು ಜೊತೆಲಿದ್ರು ಗಜಕೇಸರಿ ಯೋಗ ಆಗುತ್ತೆ. ನಾಲ್ಕನೇ ಮನೆಯಲ್ಲಿ ಬಂದ್ರು ಗಜಕೇಸರಿ ಆಗುತ್ತೆ. ಮತ್ತೆ ಏಳನೇ ಮನೆ ಗುರು ಧನುನಲ್ಲಿರ್ತಾರೆ, ಧನು ರಾಶಿಯಲ್ಲಿ, ಮತ್ತೆ ಚಂದ್ರ ಮಿಥುನ ರಾಶಿಯಲ್ಲಿ ಇರ್ತಾರೆ. ಏಳನೇ ಮನೆ ಬಂತು, ಈಗಲೂ ಕೂಡ ಗಜಕೇಸರಿ ಯೋಗ ಸಂಭವಿಸುತ್ತೆ. ನಿಮ್ಮ ಜಾತಕದಲ್ಲಿ ನೀವೇ ಸಿಂಪಲ್ ಆಗಿ ಚೆಕ್ ಮಾಡ್ಕೋಬಹುದು ಗಜಕೇಸರಿ ಯೋಗ ಇದೆಯೋ ಇಲ್ವೋ ಅಂತ. ಈ ಪೀರಿಯಡ್ಸ್ ಅಲ್ಲಿ ತುಂಬಾ ಲಾಭ ಬರ್ತಾ ಇರುತ್ತೆ. ಇಷ್ಟು ಒಂದು ಕೇಂದ್ರ ಸ್ಥಾನದಲ್ಲಿ ಇದ್ರೆ ಗಜಕೇಸರಿ ಯೋಗ ಉಂಟಾಗುತ್ತೆ. ಮತ್ತೆ ತುಂಬಾ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಇದ್ರ ರಿಸಲ್ಟ್ ಯಾವಾಗ ಸಿಗುತ್ತೆ? ರಿಸಲ್ಟ್ ತುಂಬಾ important. First point one four seven ten ಅಲ್ಲಿ ಇದೆಯಾ ಅಂತ ನೋಡ್ಕೋಬೇಕು. ಎರಡನೇದು ನಿಮ್ಗೆ ದಶ ಬರಬೇಕು. ಯಾವ ದಶ ಬರಬೇಕು ಗಜಕೇಸರಿ ಯೋಗ ಆಗ್ಬೇಕು ಅಂದ್ರೆ? ಗುರು ದಶ ಬರಲೇಬೇಕು. ಗುರು ಅಥವಾ ಚಂದ್ರ, ಗುರು ಅಥವಾ ಚಂದ್ರ ದಶ ಬಂದಾಗ ನಿಮ್ಗೆ ಗಜಕೇಸರಿ ಯೋಗ ಸಂಭವಿಸುತ್ತೆ. ಗುರು ನಿಮ್ಮ ಜಾತಕದಲ್ಲಿ ಹದಿನಾರು ವರ್ಷ ನಡೀತದೆ. ನಿಮ್ಮ ಹದಿನಾರು ವರ್ಷನೂ ಗಜಕೇಸರಿ ಯೋಗ ಇರುತ್ತೆ. ಚಂದ್ರ ದಶ ಬಂತು, ಇನ್ ಕೇಸ್ ಗುರು ದಶ ಇಲ್ಲ ಚಂದ್ರ ದಶ ನಡೀತಾ ಇದೆ ಅಂದ್ರೂ, ಈ ಕಾಂಬಿನೇಷನ್ಸ್ ಇದ್ರು ಹತ್ತು ವರ್ಷ ನಿಮ್ಗೆ ಚಂದ್ರ ಗುರು ಗಜಕೇಸರಿ ಯೋಗ ಸಂಭವಿಸುತ್ತೆ. ಈ ಟೈಮಿಂಗ್ಸ್ ಅಲ್ಲಿ ನಿಮ್ಗೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಈ ರೀತಿ ಕಾಂಬಿನೇಷನ್ಸ್ ಅಲ್ಲಿ ಕೂತಾಗ, ಕಾಂಬಿನೇಷನ್ಸ್ ಇದನ್ನ ನೋಡ್ಕೊಂಡಾಗ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಗುರು ದಶ ಬರಬೇಕು, ಚಂದ್ರ ದಶ ಬರಬೇಕು. ಇನ್ ಕೇಸ್ ಎರಡೂ ಬಂದಿಲ್ಲ, ನಿಮ್ಗೆ ಭುಕ್ತಿಗಳಲ್ಲಿ ರನ್ ಆಗುತ್ತೆ. ಈಗ ಕುಜ ದಶ ನಡೀತಾ ಇದೆ ಅಂತ ಅನ್ಕೊಳ್ಳೋಣ. ಕುಜ ದಶ ನಡೀತಾ ಇದೆ ನಿಮ್ಗೆ. ಭುಕ್ತಿಲಿ ಭುಕ್ತಿಲಿ ಗುರು ಅಥವಾ ಚಂದ್ರ, ಚಂದ್ರ ಬಂದ್ರೆ ಭುಕ್ತಿ ಒಂದು ತ್ರೀ ಇಯರ್ಸ್ ಟೂ ಇಯರ್ಸ್ ಇರುತ್ತೆ. ಆ ಟೈಮಿಂಗ್ಸ್ ಅಲ್ಲಿ ನೀವು ಅನ್ಕೊಂಡಿರೋ ಕೆಲಸ ಸಾಧನೆ ಮಾಡ್ಕೋಬಹುದು ಭುಕ್ತಿಗಳಲ್ಲಿ. ಕುಜ ಇನ್ ಕೇಸ್ ಪ್ರಾಬ್ಲಮ್ ಕೊಡ್ತಿದ್ರು ಭುಕ್ತಿ ನಿಮ್ಗೆ ಹೆಲ್ಪ್ ಮಾಡ ಮಾಡ್ತಾ ಇರುತ್ತೆ. ಇದಕ್ಕೆ ನಮ್ಮ ಲೈಫಲ್ಲಿ ಅಪ್ ಅಂಡ್ ಡೌನ್ಸ್ ಬರೋದು ಇದೇ ಕಾರಣಕ್ಕೆ.
ಕೆಲವೊಂದು ಟೈಮು ಚೆನ್ನಾಗಿರ್ತೀವಿ, ಇನ್ನ ತ್ರೀ ಇಯರ್ಸ್ ಬಿಸ್ನೆಸ್ ಚೆನ್ನಾಗಿ ನಡೀತದೆ, ಇನ್ನೊಂದು ತ್ರೀ ಇಯರ್ಸ್ ಬಿಸ್ನೆಸ್ ಲಾಸ್ ಆಗುತ್ತೆ. ಏನಕ್ಕೆ ಇದು ಕಾಂಬಿನೇಷನ್ಸ್ ಅಂದ್ರೆ ಹಿಂಗೆ ಟ್ವಿಸ್ಟ್ ಆಗಿರುತ್ತೆ. ಇನ್ ಕೆಲವೊಬ್ರಿಗೆ ಕಾಂಬಿನೇಷನ್ಸೇ ಚೆನ್ನಾಗಿದ್ರೆ, ದಶನೇ ಸ್ಟ್ರಾಂಗ್ ಆಗಿದ್ರೆ, ದಶನೇ ಹದಿನಾರು ವರ್ಷ ಚೆನ್ನಾಗಿದ್ರೆ ಈ ಬುಕ್ತಿ ಹೆಂಗೋ ನಡೆದೋಗುತ್ತೆ. ತ್ರೀ ಇಯರ್ಸ್ ಟೂ ಇಯರ್ಸ್ ಬೇಗ ಕಳೀತಿದೆ. ಬಟ್ ಮೇನ್ ದಶ ಇದೆಯಲ್ಲ ಅದು ತುಂಬಾ ಕ್ರೂಷಿಯಲ್ ಆಗಿರುತ್ತೆ. ಹದಿನಾರು ವರ್ಷ ನಮ್ಮ ಲೈಫಲ್ಲಿ ನಡೆಯೋದ್ರಿಂದ ಆ ಟೈಮಿಂಗ್ಸ್ ಅಲ್ಲಿ ನಮ್ದು ಏನೇ ಏಳು ಬೀಳು ಇದ್ರು ನೋಡ್ಕೊಳ್ಳುವಂಥದ್ದೇ ದಶ. ಆ ದಶ ಸ್ಟ್ರಾಂಗ್ ಆಗಿದ್ರೆ ನಮ್ಗೆ ಯಾವುದೇ ರೀತಿಯ ಸಮಸ್ಯೆ ಬರಲ್ಲ. ಈ ದಶ ಜೊತೆ ನಮ್ಗೆ ನಕ್ಷತ್ರ ಸಬ್ಲಾಡು ಅದನ್ನು ಹೆಲ್ಪ್ಫುಲ್ ಮಾಡಿದ್ರೆ ನಮ್ಗೆ ಏನೇ ಅನ್ಕೊಂಡ್ರು ಜೀವನದಲ್ಲಿ ಅದು ನಮ್ಮ ಕಾರ್ಯ ಸಾಧನೆ ಆಗ್ತಾ ಇರುತ್ತೆ. ಇದು ಇಷ್ಟು ವಿಚಾರ ಆಯ್ತು. ಮೂರನೇದಾಗಿ ಕೊನೆಯದಾಗಿ ಏನಾಗುತ್ತೆ ಅಂದ್ರೆ ನಮ್ಗೆ ಎಲ್ಲ ಹೆಲ್ಪ್ಫುಲ್ ಆಗುತ್ತೆ. ಆ ಗುರುದಶ ಬಂತು, ಹೆಲ್ಪ್ಫುಲ್ ಆಯ್ತು. ಬಟ್ ಏನಪ್ಪಾ ಅಂದ್ರೆ ನಮ್ಗೆ ತುಂಬಾ ಇಂಪಾರ್ಟೆಂಟು ಗುರುದಶ ಆದ್ಮೇಲೆ ನೆಕ್ಸ್ಟ್ ಬರುವಂತದ್ದೇ ಶನಿ ದಶ. ಶನಿ ದಶ ನಿಮ್ಮ ಕರ್ಮಕಾರಕ, ಗುರು ಧರ್ಮಕಾರಕ. ನೀವು ಎಷ್ಟೇ ಗುರುದಶದಲ್ಲಿ ಧರ್ಮ ಕಾರ್ಯಗಳು ಆ, ಸಾತ್ವಿಕತೆಯಿಂದ ಇದ್ರೆ ನೆಕ್ಸ್ಟು ಶನಿ ದಶೆಯಲ್ಲಿ ನಿಮ್ಗೆ ಆ ಫಲ ಸಿಗುತ್ತೆ. ನೀವು ಗುರು ದಶದಲ್ಲಿ ಏನಾದ್ರೂ ಧರ್ಮ, ನನ್ಗೀಗ ಗಜಕೇಸರಿ ಯುಗ ನಡೀತಾ ಇದೆ, ನಾನು ಆಡಿದ್ದೆ ಆಟ, ನಾನು ಏನಾದ್ರೂ ಮಾಡ್ಬೋದು ಅಂತ ನೀವು ಅನ್ಕೊಂಡು ಏನೂ ಮಾಡಂಗಿಲ್ಲ. ಅಂದ್ರೆ ನೆಕ್ಸ್ಟ್ ನಿಮ್ಗೆ ಧರ್ಮಕಾರಕ ಗುರು, ನೆಕ್ಸ್ಟ್ ಬರೋದು ಕರ್ಮಕಾರಕ. ಅವ್ರು ನೀವು ಏನು ಧರ್ಮ ಮಾಡದೆ ಕರ್ಮ ಮಾಡಿರ್ತೀರೋ ಎಂಟೈರ್ ಕೊಲ್ಯಾಪ್ಸ್ ಮಾಡೋದೇ ಶನಿ ದಶದಲ್ಲಿ. ನಿಮ್ಗೆ ಎಷ್ಟು ನೀವು ಕೆಟ್ಟ ಕೆಲ್ಸಗಳು ಏನಾದ್ರು ಮಾಡಿದ್ರೆ, ಕೆಟ್ಟ ಇನ್ನೊಬ್ರಿಗೆ ಕೆಟ್ಟದ್ ಮಾಡಿದ್ರೆ ಗುರು ದಶದಲ್ಲಿ, ನೆಕ್ಸ್ಟ್ ಶನಿ ದಶ ಬಂದಾಗ ಎಂಟೈರ್ ನಿಮ್ದು ಲೈಫ್ ಕೊಲ್ಯಾಪ್ಸ್ ಆಗುತ್ತೆ, ಊರ್ ಬಿಟ್ಟು ಹೋಗ್ಬೇಕಾಗುತ್ತೆ, ದೇಶ ಬಿಟ್ಟು ಹೋಗ್ಬೇಕಾಗುತ್ತೆ. ಇದು ಶನಿ ದಶ ಮಾಡುತ್ತೆ. ಯಾಕಂದ್ರೆ ಗುರು ದಶ ಮುಗಿಸ್ಕೊಂಡು ನೀವು ನೆಕ್ಸ್ಟ್ ಶನಿ ದಶ ಬಂದಾಗ ಕಾಂಬಿನೇಷನ್ಸ್ ಏನಾದ್ರೂ ಚೆನ್ನಾಗಿದ್ರೆ ಓಕೆ. ನಿಮ್ದು ಅಲ್ಲೇನಾದ್ರೂ ಕಾಂಬಿನೇಷನ್ಸ್ ಅಲ್ಲಿ ಎಂಟು ಹನ್ನೆರಡು ತ್ರೀ ಏಟ್ ಟ್ವೆಲ್ ಅಂತ ಕಾಂಬಿನೇಷನ್ಸ್ ನೋಡಿದಾಗ ನೀವು ತುಂಬಾ ಕಷ್ಟಕ್ಕೆ ಸಿಗಾಕೊಳ್ತಾರೆ. ಇದಕ್ಕೆ ಹೇಳೋದು ಏನಕ್ಕೆ ನಮ್ಮ ಜಾತಕದಲ್ಲಿ ಯೋಗಗಳಿದೆ, ಆ, ಗಜಕೇಸರಿ ಯೋಗ ಇದೆ, ಬಟ್ ಆದ್ರೂ ಇಷ್ಟೊಂದು ಕಷ್ಟ ಅನುಭವಿಸ್ತಾ ಇರ್ತೀವಿ ಅಂದ್ರೆ ನಿಮ್ಗೆ ಗೊತ್ತೇ ಇರಲ್ಲ. ಎಷ್ಟೊಂದ್ ಜನಕ್ಕೆ ಯೋಗಾನೇ ಬಂದ್ ಹೊಂಟೋಗಿರುತ್ತೆ, ಆ, ಗಜಕೇಸರಿ ಯೋಗ ಬಂದೋಗಿರುತ್ತೆ, ಸರಿಯಾಗಿ ಯೂಟಿಲೈಸ್ ಮಾಡ್ಕೊಂಡಿರಲ್ಲ, ಸರಿಯಾಗಿ ಮಂತ್ರ ಹೇಳಿರಲ್ಲ, ಉ- ಉಂಗ್ರ ರುದ್ರಾಕ್ಷಿ ಏನೂ ಹಾಕೊಂಡಿರಲ್ಲ, ಮತ್ತೆ ಮೇಯ್ನ್ ಆಗಿ ಮಂತ್ರ ಹೇಳಿರಲ್ಲ. ನೆಕ್ಸ್ಟ್ ಶನಿ ದಶ ಬಂದಾಗ ಆ ಕರ್ಮನ ಅನುಭವಿಸ್ಬೇಕಾಗುತ್ತೆ. ಇದಕ್ಕೆ ಹೇಳೋದು ಫಸ್ಟು ಚೆಕ್ ಮಾಡ್ಕೋಬೇಕು ಜಾತಕದಲ್ಲಿ ಕಾಂಬಿನೇಷನ್ಸು ನಮ್ಗೆ ಯೋಗ ಏನಿದೆ, ದಶ ಏನ್ ನಡೀತಾ ಇದೆ, ನೆಕ್ಸ್ಟ್ ದಶ ಯಾವ್ದು ಬರ್ತಾ ಇದೆ, ಅಲ್ಲಿ ನಾವು ಪ್ರಿಪೇರ್ ಆಗ್ಬೇಕಾಗುತ್ತೆ. ಓ, ಈಗ ನನಗೆ ಗುರು ದಶ ನಡೀತಾ ಇದೆ, ಈ ಯೋಗ ಇದೆ, ನೆಕ್ಸ್ಟ್ ಶನಿ ದಶ ಬರುತ್ತೆ. ಶನಿ ದಶ ಬಂದಿದೆ ಅಂತ ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕಾಂಬಿನೇಷನ್ಸ್ ಅಲ್ಲಿ ನೆಗೆಟಿವ್ ಆಗಿದ್ರೆ ಅದಕ್ಕೆ ಸ್ವಲ್ಪ ದಾನ ಅಷ್ಟೇ. ಯಾವ ಗ್ರಹ ಸ್ಟ್ರಾಂಗ್ ಆಗಿದೆ ಅದಕ್ಕೆ ಮಂತ್ರ ಪಠನೆ ಮಾಡಿದ್ರೆ ಸಾಕು. ಇದರಲ್ಲಿ ಯೋಗಗಳು ಏನ್ ಮಾಡುತ್ತೆ ಅಂದ್ರೆ ಟೈಮ್ ಟೈಮ್ ಬೇಸ್ಡ್. ನಿಮ್ಗೆ ಟೈಮ್ ಬೇಸ್ಡ್ ಗಜಕೇಸರಿ ಯೋಗ ಇದು ಟೈಮ್ ಬೇಸ್ಡ್ ಆಗಿರುತ್ತೆ ಅಷ್ಟೇ, ಇನ್ನೇನು ಇಲ್ಲ. ಆ ಟೈಮಿಂಗ್ಸ್ ಬಂದಾಗ ನೀವು ಯುಟಿಲೈಸ್ ಮಾಡ್ಕೋಬೇಕು. ನೀವು ಯಾವುದೇ ಒಂದು ಮನೆ ಕಟ್ಟುವಂಥ ವಿಚಾರ ಈ ಗುರುದಶ ಪೀರಿಯಡ್ ಬಂದಾಗ ನಿಮ್ಗೆ ಅತಿ ಹೆಚ್ಚು ಆಗಿ ಲಾಭ ಸಿಗುವಂಥದ್ದು. ಒಂದು ಬಿಸ್ನೆಸ್ ಮಾಡ್ತೀರಾ, ಲಾಭ ಸಿಗುತ್ತೆ. ನೀವು ಮನೆ ಕಟ್ಕೊಳ್ತೀರಾ, ಇದೊಂದು ಒಳ್ಳೆ ಅವಕಾಶ. ಸೈಟ್ ಪರ್ಚೇಸ್ ಮಾಡ್ಬೇಕಾ, ತುಂಬಾ ಒಳ್ಳೆ ಅವಕಾಶಗಳು ಇರುತ್ತೆ. ನೀವು ಅದನ್ನ ಯೂಟಿಲೈಸ್ ಮಾಡ್ಕೊಳ್ತಾ ಹೋಗ್ಬೇಕಾಗತ್ತೆ. ಬಟ್ ಇನ್ ಕೇಸ್ ನಾವ್ ಏನಾದ್ರೂ ಈ ಟೈಮಿಂಗ್ಸ್ ಅಲ್ಲಿ ಕೆಟ್ಟ ಕೆಲಸ ಮಾಡೋದಾಗ್ಲಿ, ಇನ್ನೊಬ್ರಿಗೆ ಅನ್ಯಾಯ ಮಾಡೋದಾಗ್ಲಿ ಮಾಡಿದ್ರೆ ನೆಕ್ಸ್ಟ್ ಬರುವಂತದ್ದೇ ಶನಿ ದಶ. ಅಲ್ಲಿ ನಮ್ಗೆ ಆ, ಸಮಸ್ಯೆ ಅಂತೂ ಖಂಡಿತ, ಕಾಂಬಿನೇಷನ್ಸ್ ನೆಗೆಟಿವ್ ಆಗಿದ್ರೆ. ಈಗ ಈ ರೀತಿ ನಮ್ಗೆ ಆ, ನಮ್ಮ ಹಾರೋಸ್ಕೋಪ್ನ ಚೆಕ್ ಮಾಡ್ಕೊಳ್ಳೋದು ಈ ರೀತಿ. ಆ, ಈ- ನಿಮ್ಗೆ ಗಜಕೇಸರಿ ಯೋಗ ಇದೆ, ನಿಮ್ಗೆ ಬದುಕಿರೋ ತನಕನೂ ನಿಮ್ಗೆ ಫುಲ್ ಹೆಲ್ಪ್ಫುಲ್ ಆಗಿರುತ್ತೆ ಗುರು ಚಂದ್ರ. ಆ ರೀತಿ ಅಲ್ಲ, ನಿಮ್ಗೆ ಅದು ದಶ ಬರಬೇಕು, ಭುಕ್ತಿ ಬರಬೇಕು, ಅಥವಾ ಅಂತರ್ಭುಕ್ತಿ ಆದ್ರೂ ಬರಲೇಬೇಕು. ಇದ್ರ ಜೊತೆ ಅಂತರ್ಭುಕ್ತಿನೂ ಬರುತ್ತೆ. ಆ- ಅದು three months two months ಕಾಮ ಟೈಮ್ಸ್ ಇರುತ್ತೆ ಅಷ್ಟೇ. ಆ ಪೀರಿಯಡ್ ಅಲ್ಲಿ ನಿಮಗೆ ಗುಡ್ ಟೈಮ್, ಬ್ಯಾಡ್ ಟೈಮ್ ನಾವು ಸೆಲೆಕ್ಟ್ ಮಾಡ್ಕೋಬಹುದು. ಇಷ್ಟು ಗಜಕೇಸರಿ ಯೋಗ ವಿಚಾರ. ಫಸ್ಟು ಜಾತಕದಲ್ಲಿ ನೋಡ್ಕೊಳ್ಳಿ, ಕಾಂಬಿನೇಷನ್ಸ್ ಅಲ್ಲಿ ಗುರು ಚಂದ್ರ ಎಲ್ಲಿದ್ದಾರೆ, ದಶ ನಡೀತಾ ಇದೆಯಾ, ಮತ್ತೆ ಭುಕ್ತಿ ಎಲ್ಲಿ ಬರುತ್ತೆ, ಇದು ನೋಡ್ಕೊಂಡು ನೆಕ್ಸ್ಟ್ ಬರುವಂತದ್ದೇ ಶನಿ ದಶೆ. ನಿಮ್ಗೆ ಏನಾದ್ರು ಗುರು ದಶ ನಡೀತಾ ಇದೆ ಈಗ ಅಂತ ಅನ್ಕೊಂಡಿದ್ದಾರೆ, ಎಲ್ಲಿದೆ ಗುರು, ಚಂದ್ರ ಎಲ್ಲಿದೆ, ಗಜಕೇಸರಿ ಯೋಗ ಇದೆ ಅಂತ ಸಿಂಪಲ್ ಆಗಿ ನೀವೇ ತಿಳ್ಕೊಬೋದು. ಇಷ್ಟು ಗಜಕೇಸರಿ ಯೋಗ ಇದೆ ವಿಚಾರ. ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಇನ್ನೂ ಇನ್ಫಾರ್ಮೇಶನ್ಸ್ ಕೊಡ್ತಾ ಇರ್ತೀನಿ, ನೀವು ಫಾಲೋ ಅಪ್ ಮಾಡ್ತಾ ಇರಿ. Thank you.